ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಕನ್ನಡ ಸಿನಿಮಾ ರಂಗದಲ್ಲಿ 90ರ ದಶಕದಲ್ಲಿ ಸಿಕ್ಕಾಪಟ್ಟೆ ಹೆಸರುವಾಸಿಯಾಗಿದ್ದ ನಟಿಯರಲ್ಲಿ ನಟಿ anjali ಕೂಡ ಒಬ್ಬರು. ಆಗಿನ ಕಾಲದಲ್ಲೆಲ್ಲ ಸ್ಕರ್ಟ್ ಹಾಕಿದ್ರೇನೆ ದೊಡ್ಡ ವಿಷಯ. ಅಂತಹದ್ರಲ್ಲಿ ಸ್ವಿಮ್ಮಿಂಗ್ ಡ್ರೆಸ್ ಹಾಕಿ ನೋಡುಗರನ್ನ ಬೆಚ್ಚಿ ಬೀಳಿಸಿದ ಸುಂದರಿ ಇವರು. ವಿಷ್ಣುವರ್ಧನ್, ಶಂಕರ್ನಾಗ್, ಅನಂತ್ನಾಗ್, ಜಗ್ಗೇಶ್, ಅಂಬರೀಶ್, ಕಾಶಿನಾಥ್ ಹೀಗೆ ಕನ್ನಡ ಸಿನಿಮಾ ರಂಗದ ಮೇರು ನಟರ ಜೊತೆ ಚಿಕ್ಕ ವಯಸ್ಸಿನಲ್ಲೇ ನಟಿಸಿ ಹೆಸರು ಮಾಡಿದ್ದ ನಟಿಮಣಿ anjali. ಕೆಲವೇ ಕೆಲವು ವರ್ಷಗಳಲ್ಲಿ ಬರೋಬ್ಬರಿ 80 ಸಿನಿಮಾಗಳಲ್ಲಿ ನಟಿಸಿದ್ದ anjali ಆಗಿನ ಕಾಲದಲ್ಲಿ ಬಹುಬೇಡಿಕೆಯ ನಟಿ. ಆದರೆ ಇದ್ದಕ್ಕಿದ್ದಂತೆ ಒಂದಿಷ್ಟು ವರ್ಷ ಕಣ್ಮರೆಯಾಗಿ ಹೋಗ್ತಾರೆ. ತಮ್ಮನಿಗೊಂದು ಒಳ್ಳೆ ನೆಲೆ ಕಲ್ಪಿಸಿಕೊಡಬೇಕು ಅಂತ ದೂರದ ದುಬೈಗೆ ಕರ್ಕೊಂಡು ಹೋಗಿದ್ದೇ ಮುಳುವಾಗಿ ಹೋಯ್ತು. ಅಕ್ಕನ ಎದುರಲ್ಲೇ ತಮ್ಮ ದುರಂತವಾಗಿ ಸಾವನ್ನಪ್ತಾನೆ. ತಮ್ಮನ ಸಾವು ಇವತ್ತಿಗೂ ಕೂಡ anjaliಯವರನ್ನ ಕಾಡ್ತಾ ಇದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಟಿ anjali ನಟಿಸಿದ 80 ಸಿನಿಮಾಗಳಲ್ಲಿ ಬಹುತೇಕ ಕಾಶಿನಾಥ ಜೊತೆಗೆ ಕಾಣಿಸಿಕೊಂಡಿದ್ದು. ಇವರಿಬ್ಬರ ಜೋಡಿ ಆಗಿನ ಕಾಲದಲ್ಲಿ ಸಿಕ್ಕಾಪಟ್ಟೆ ಹಿಟ್ಟಾಗಿತ್ತು. ಮದುವೆಯಾಗಿ ದುಬೈಗೆ ಹೋಗಿದ್ದ ನಟಿ anjali 20 ವರ್ಷ ಭಾರತಕ್ಕೆ ಬರಲೇ ಇಲ್ಲ. ಮಕ್ಕಳು ಗಂಡ ಅಂತ ಸಾಂಸಾರಿಕ ಜೀವನದಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ರು. ನಟಿ anjaliಗೆ ಇಬ್ರು ಮುದ್ದಾದ ಹೆಣ್ಮಕ್ಳು, ಆಸ್ತಿ ಇದೆ, ಬಂಗ್ಲೆ ಇದೆ, ಕೋಟಿ ಕೋಟಿ ಹಣ ಇದೆ. ಆದ್ರೆ ಇಷ್ಟೆಲ್ಲ ಕೊಟ್ಟ ಭಗವಂತ ನಟಿಯ ಬದುಕಲ್ಲಿ ಬಹುದೊಡ್ಡ ಮೋಸ ಮಾಡ್ದ. ಕಣ್ಣಲ್ಲಿ ಕಣ್ಣಿಟ್ಟು ಸಾಕಿದ್ದ ಇಬ್ರು ಅಣ್ಣ ಮತ್ತು ತಮ್ಮನನ್ನೇ ಕಿತ್ಕೊಂಡ. ಆತ್ಮೀಯರೇ, ನಟಿ anjaliಯ ಸಿನಿಮಾ ಜರ್ನಿ ನಿಜಕ್ಕೂ ರೋಚಕ. ನಟಿ anjaliಯನ್ನ ಚಂದನವನಕ್ಕೆ ಪದಾರ್ಪಣೆ ಮಾಡಿಸಿದ್ದು ನಟ ಕಾಶಿನಾಥ್. ಒಂದು ದಿನ ಬೆಂಗಳೂರಿನ ಗುಟ್ಟಳ್ಳಿಯ ಬಳಿ ರಮೇಶ್ ಹಾಗೂ ನಟಿ ಅಭಿನಯ ನಟನೆ ಮಾಡ್ತಾ ಇದ್ದ ಸಿನಿಮಾವೊಂದರ ಚಿತ್ರೀಕರಣ ನಡೀತಾ ಇತ್ತು. ಇದೇ ಹೊತ್ತಲ್ಲೇ ಸ್ಕೂಲ್ ಮುಗಿಸಿ ಇದೇ ರೋಡ್ನಲ್ಲಿ ಬರ್ತಾ ಇದ್ದ ನಟಿ anjali ಶೂಟಿಂಗ್ ನೋಡ್ತಾ ನಿಂತು ಬಿಡ್ತಾರೆ. ಆಗ ಅಲ್ಲೇ ಇದ್ದ ಕಾಶಿನಾಥ್ ಕಣ್ಣು anjali ಮೇಲೆ ಬೀಳುತ್ತೆ. ಏನಮ್ಮ ಬಾಯಿಲಿ, ನೀನು ನಟನೆ ಮಾಡ್ತೀಯಾ ಅಂತ ಕೇಳಿದ್ರು. ಆದ್ರೆ anjali ಹೆದರಿಕೆಯಲ್ಲಿ ಇಲ್ಲ ಅಂದು ಬಿಡ್ತಾರೆ. ಇದಾಗಿ 6-7 ತಿಂಗಳು ಆದ ಮೇಲೆ ಕಂಕಣ ಭಾಗ್ಯ ಅನ್ನೋ ಸಿನಿಮಾದಲ್ಲಿ ತಂಗಿಯ ಪಾತ್ರಕ್ಕೆ ಮತ್ತೊಮ್ಮೆ ಆಫರ್ ಬರುತ್ತೆ. ಈ ವಿಷಯ ಮನೆಯಲ್ಲಿ ಗೊತ್ತಾಗ್ತಿದ್ದಂತೆ ಎಲ್ಲರೂ ಒಪ್ಕೊಳ್ತಾರೆ. ಕಂಕಣ ಭಾಗ್ಯ ಸಿನಿಮಾವೇ ನಟಿ anjali ಅಭಿನಯಿಸಿದ ಮೊದಲ ಚಿತ್ರ. ಆದರೆ ಪೂರ್ಣ ಪ್ರಮಾಣದ ನಾಯಕಿಯಾಗಿ ನಟಿಸಿದ್ದು ಮಾತ್ರ ಕಾಶಿನಾಥ್ ಅವರ ಅನಂತನ ಅವಾಂತರ ಸಿನಿಮಾದಲ್ಲಿ. ವಿಶೇಷ ಅಂದ್ರೆ ಇದೇ ಸಿನಿಮಾದಲ್ಲಿ ನಟಿ anjali ಮೊದಲ ಬಾರಿಗೆ ಸೀರೆ ಉಟ್ಟಿದ್ರಂತೆ. ನಟಿ anjaliಗೆ ಸಿನಿಮಾ ಹುಚ್ಚು ಅಷ್ಟೇನೂ ಇರ್ಲಿಲ್ಲ, ಅದರಲ್ಲೂ ವಯಸ್ಸು ಸಹ ಆಗಿರ್ಲಿಲ್ಲ. ಕಾಶಿನಾಥ್ ಅವರ ಸಿನಿಮಾಗಳು ಅಂದ್ರೆ ಡಬಲ್ ಮೀನಿಂಗ್ಗಳೇ ಹೆಚ್ಚು. ಆದ್ರೆ anjaliಗೆ ಇನ್ನೂ ಚಿಕ್ಕ ವಯಸ್ಸಾಗಿದ್ದರಿಂದ ಈ ಡಬಲ್ ಮೀನಿಂಗ್ ಮಾತುಗಳ ಅರ್ಥವೇ ಗೊತ್ತಾಗ್ತಿರ್ಲಿಲ್ವಂತೆ. ಏನ್ ಡೈಲಾಗ್ ಹೇಳ್ತಾರೋ ಅದನ್ನಷ್ಟೇ ಮಾಡಿ ಮುಗಿಸ್ತಾ ಇದ್ರು. ನಟಿ anjali ನಾನ್ಯಾವತ್ತೂ ಈ ತರದ ಪಾತ್ರ ಮಾಡಬೇಕು ಅಂತ ಸರ್ಕಲ್ ಹಾಕೊಂಡವರಲ್ಲ, ಎಂಥದ್ದೇ ಪಾತ್ರ ಕೊಟ್ಟರು ಮಾಡಬಲ್ಲೆ ಅನ್ನೋ ಮಟ್ಟಿಗೆ ಬೆಳಿಬೇಕು ಅನ್ನೋ ಹಠ ಇತ್ತು. ಅನಂತನ ಅವಾಂತರ ಸಿನಿಮಾದಲ್ಲೊಂದು ಡೈಲಾಗ್ ಇತ್ತು, ಅದು ಡಗಾರ್ ಡಗಾರ್ ಅನ್ನೋ ಪದ.
ಈ ಡಗಾರ್ ಅನ್ನೋ ಹೆಸರಲ್ಲೇ ನಟಿ anjali ಸಿಕ್ಕಾಪಟ್ಟೆ ಹೆಸರುವಾಸಿಯಾಗಿದ್ದು. ಅಂಬರೀಷ್, ವಿಷ್ಣುವರ್ಧನ್ ಜೊತೆಗೆ ತೆರೆ ಹಂಚಿಕೊಂಡಿದ್ದ ನಟಿ anjaliಗೆ ಈ ಇಬ್ಬರು ಸ್ಟಾರ್ ನಟರು ತೀರಿ ಹೋದಾಗ ಬರೋದಕ್ಕೆ ಆಗ್ಲಿಲ್ಲ ಅನ್ನೋ ನೋವು ಇಂದಿಗೂ ಕಾಡ್ತಾ ಇದೆ. ಸಿನಿಮಾ ರಂಗದಲ್ಲಿ ತುಂಬಾನೇ ಪೀಕ್ನಲ್ಲಿದ್ದ ಟೈಮ್ನಲ್ಲಿ ನಟಿ anjali ಕಣ್ಮರೆಯಾಗಿ ಹೋಗ್ತಾರೆ. ಇದಕ್ಕೆ ಕಾರಣ ಏನು ಅಂತ ಹುಡುಕಿ ಹೊರಟಾಗ ಸಿಗೋ ಉತ್ತರ ಮದುವೆ. ಸಿನಿಮಾದಲ್ಲಿ ಒಳ್ಳೊಳ್ಳೆ ಆಫರ್ ಬರ್ತಾ ಇದ್ದ ಹೊತ್ತಲ್ಲೇ anjali ಮದುವೆ ಆಗ್ತಾರೆ. ಗಂಡ ದುಬೈನಲ್ಲಿ ಇದ್ದ ಕಾರಣ ತಾವು ಸಹ ಗಂಡನ ಜೊತೆ ದುಬೈಗೆ ಹೋಗ್ತಾರೆ. ಆದ್ರೆ ದುಬೈಗೆ ಹೋಗಿದ್ದೇ ಕೊನೆ, ಮತ್ತೆ ಸಿನಿಮಾ ಅನ್ನೋ ಪ್ರಪಂಚಕ್ಕೆ ಮರಳಿ ಕಾಲಿಡಲಿಲ್ಲ. ಮದುವೆಯಾದ ಒಂದು ವರ್ಷಕ್ಕೆ ಮಗಳು ಹುಟ್ಟುತ್ತಾರೆ. ಮಗಳು ಹುಟ್ಟಿದ ಮೇಲೆ ಅವರನ್ನ ನೋಡ್ಕೊಳ್ಳೋದ್ರಲ್ಲೇ ಎಲ್ಲ ಟೈಮ್ ಮುಗ್ದು ಹೋಗ್ತಾ ಇತ್ತು. ಗಂಡ ಸಹ ಬಿಸ್ನೆಸ್ ಟ್ರಿಪ್ ಅಂತ ಆಗಾಗ ವಿದೇಶಕ್ಕೆ ರೌಂಡ್ಸ್ ಹಾಕ್ತಾ ಇದ್ರು. ಹೀಗಾಗಿ ಮಗಳ ಸಂಪೂರ್ಣ ಜವಾಬ್ದಾರಿ ಇವರ ಮೇಲೆ ಬೀಳುತ್ತೆ. ಇಬ್ರು ಮಕ್ಕಳನ್ನ ನೋಡ್ಕೊಳ್ಳೋದ್ರಲ್ಲಿ 20 ವರ್ಷ ಕಳೆದೋಗುತ್ತೆ. ಆತ್ಮೀಯರೇ, ದುಬೈನಲ್ಲಿದ್ರು ಕೂಡ ಪ್ರತಿ ವರ್ಷ ಜುಲೈ ಮತ್ತು ಆಗಸ್ಟ್ ತಿಂಗಳಲ್ಲಿ ಮಿಸ್ ಮಾಡದೆ ಅಣ್ಣನ ಮನೆಗೆ ಬರ್ತಾ ಇದ್ರು. ಆಗ ಅಣ್ಣ, ತಮ್ಮ, ಅಕ್ಕ ಹೀಗೆ ಕೂಡು ಕುಟುಂಬ ಒಂದೇ ಕಡೆ ಸೇರ್ತಾ ಇತ್ತು. ದುಬೈನಲ್ಲಿ ಮಕ್ಕಳ ವಿದ್ಯಾಭ್ಯಾಸ ತುಂಬಾನೇ ಡಿಫ್ರೆಂಟ್. ಅಲ್ಲಿನ ಮಕ್ಕಳು ದುಬೈನಲ್ಲಿ ಹೈಯರ್ ಎಜುಕೇಶನ್ ಮಾಡೋದು ತುಂಬಾ ಕಡಿಮೆ. ಏನಿದ್ರು SSLC ಅಥವಾ PUC last, ಆಮೇಲೆ ಉನ್ನತ ಶಿಕ್ಷಣಕ್ಕೆ ಬೇರೆ ದೇಶಕ್ಕೆ ಹೋಗ್ತಾರೆ. ನಟಿ anjali ಮಕ್ಕಳು ಕೂಡ ಒಬ್ಬಳು ಲಂಡನ್ನಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ರೆ ಇನ್ನೊಬ್ಬಳು ಮಗಳು ಭಾರತದಲ್ಲೇ ಓದ್ತಾ ಇದ್ದಾರೆ. ಮಕ್ಕಳು ಒಂದೊಂದು ದಿಕ್ಕಿನಲ್ಲಿ ಓದ್ತಿರೋದ್ರಿಂದ ನಟಿ anjali ಭಾರತಕ್ಕೆ ಮರಳಿದ್ದಾರೆ. ಆದ್ರೆ ಗಂಡ ಮಾತ್ರ ಸೌದಿಯಲ್ಲೇ ಕೆಲಸ ಮಾಡ್ತಿದ್ದಾರೆ. ಹೀಗಾಗಿ ಆಗಾಗ ಸೌದಿಗೆ ಹೋಗಿ ಬರ್ತಿರ್ತಾರೆ. ಆತ್ಮೀಯರೇ, anjali ಬಳಿ ಈಗ ಕಾರಿದೆ, ಕೋಟಿ ಕೋಟಿ ಹಣ ಇದೆ. ಏನ್ ಅನ್ಕೊಂಡ್ರು ಅದನ್ನ ಕ್ಷಣ ಮಾತ್ರದಲ್ಲಿ ಖರೀದಿ ಮಾಡೋ ಕೆಪಾಸಿಟಿ ಇದೆ. ಎಷ್ಟೇ ಖುಷಿ ಇದ್ರು ಮನಸ್ಸಿನ ಒಂದು ಭಾಗದಲ್ಲಿ ಅಣ್ಣ ತಮ್ಮ ಇಲ್ಲ ಅನ್ನೋ ನೋವು ಸದಾ ಕಾಡ್ತಾ ಇದೆ. ನಟಿ anjali ದುಬೈ ಬಿಟ್ಟು ಭಾರತಕ್ಕೆ ಮರಳಿದ್ದೇ ಒಂದು ದುರಂತ ನಡೆದಾಗ. ನಟಿ anjaliಯವರ ತಾಯಿಗೆ ಒಟ್ಟು 4 ಜನ ಮಕ್ಕಳು, ಅಣ್ಣ, ಅಕ್ಕ, ತಮ್ಮ ಮತ್ತು anjali. anjaliಯವರ ಅಣ್ಣನೇ ಮನೆಯ ಎಲ್ಲ ವಹಿವಾಟು ನೋಡ್ಕೊಳ್ತಾ ಇದ್ದಿದ್ದು. ಅಣ್ಣ ತಮ್ಮ ಅಂದ್ರೆ anjaliಗೆ ಪಂಚಪ್ರಾಣ. ಒಂದು ಕ್ಷಣವೂ ಅಣ್ಣ ತಮ್ಮನನ್ನ ಬಿಟ್ಟಿರ್ತಿರ್ಲಿಲ್ಲ. ಎಲ್ಲೇ ಶೂಟಿಂಗ್ ಇದ್ರು ಪಿಕಪ್ ಡ್ರಾಪ್ ಮಾಡ್ತಾ ಇದ್ದಿದ್ದು ಇವರೇ. ತಾಯಿಗಿಂತ ಹೆಚ್ಚಾಗಿ ಅಣ್ಣ ತಮ್ಮನನ್ನೇ ಹಚ್ಕೊಂಡಿದ್ರು. ಒಂದೇ ಚಾಪಿಯಲ್ಲಿ ಮಲಗ್ತಾ ಇದ್ರು, ಸದಾ ಒಟ್ಟಿಗೆ ಇರ್ತಾ ಇದ್ರು. ದೇಹ ಮೂರಾದ್ರೂ ಆತ್ಮ ಒಂದೇ ಅನ್ನುವಂತಿದ್ರು. anjali ದುಬೈನಲ್ಲಿದ್ದ ಕಾರಣ ಅವರ ತಮ್ಮ ಕೂಡ ದುಬೈಗೆ ಬಂದಿರ್ತಾರೆ. ಅಲ್ಲೇ ಒಂದು ಕೆಲಸವನ್ನು ಹುಡ್ಕೊಂಡಿರ್ತಾರೆ. ಒಂದಿನ ಮಕ್ಕಳ ಡಾನ್ಸ್ ಕಾರ್ಯಕ್ರಮ ಇರುತ್ತೆ. ಆ ಸಮಾರಂಭಕ್ಕೆ ತಮ್ಮನನ್ನ ಕರ್ಕೊಂಡು ಹೋಗಿರ್ತಾರೆ. ಎಲ್ಲೋ ಹೋಗ್ತಿರುವಾಗ ಫೋನ್ ಬಂತು ಅಂತ anjali ಮುಂದೆ ಹೋಗ್ತಾರೆ. ಇದೇ ಹೊತ್ತಲ್ಲಿ ಕಾರ್ಯಕ್ರಮದ ಹೆಸರಲ್ಲಿ ಹಾಕಿದ್ದ ಬೃಹತ್ ಬೋರ್ಡ್ ಒಂದು anjali ತಮ್ಮನ ತಲೆ ಮೇಲೆ ಬೀಳುತ್ತೆ. ಅದು ಬಿದ್ದ ರಭಸಕ್ಕೆ ಅಲ್ಲಿಯೇ ಪ್ರಾಣಪಕ್ಷಿ ಹಾರಿ ಹೋಗುತ್ತೆ. ತನ್ನ ತಮ್ಮನ ಸಾವಿಗೆ ನಾನೇ ಕಾರಣ ಆದೆ ಅಂತ anjali ಕುಸಿದು ಹೋಗ್ತಾರೆ. ಈ ನೋವನ್ನ ಮರೆಯೋದಕ್ಕೆ ಸುಮಾರು 10 ವರ್ಷ ತೆಗೆದುಕೊಳ್ತಾರೆ. ಇವರ ಮುಂದೆ ತಮ್ಮನ ಹೆಸರು ಹೇಳಿದ್ರೆ ಸಾಕು, ಬಿಕ್ಕಿ ಬಿಕ್ಕಿ ಅಳೋದಕ್ಕೆ ಶುರು ಮಾಡ್ತಾ ಇದ್ರು. ಸದಾ ತಮ್ಮನ ಫೋಟೋವನ್ನ ನೋಡ್ತಾಲೆ ಕುಳಿತು ಬಿಡ್ತಿದ್ರಂತೆ. ತಮ್ಮ ಇಲ್ಲ ಅನ್ನೋ ನೋವನ್ನ ನಿಧಾನಕ್ಕೆ ಮರಿತಾ ಇರೋ ಹೊತ್ತಲ್ಲೇ ದೊಡ್ಡ ಅಣ್ಣನು ದುರಂತ ಅಂತ್ಯ ಕಾಣ್ತಾನೆ. ಆಗ ಅಣ್ಣನ ಮುಖ ನೋಡ್ಬೇಕು ಅಂತ ಪರದಾಡಿದಿದೆಯಲ್ಲ, ಅಷ್ಟಿಷ್ಟಲ್ಲ. ಯಾಕಂದ್ರೆ ನಟಿ anjali ಸ್ನೇಹಿತರ ಜೊತೆ ಬ್ಯಾಂಕಾಕ್ಗೆ ಹೋದ 3 ದಿನದಲ್ಲಿ ಅಣ್ಣನ ಸಾವಿನ ಸುದ್ದಿ ಬರುತ್ತೆ. ಕೊನೆಯವರೆಗೂ ನೆರಳಾಗಿರ್ತೀವಿ ಅಂದಿದ್ದ ಅಣ್ಣನು ಹೋದಾಗ ಆಕಾಶವೇ ಕಳಚಿ ಬಿದ್ದಂತಾಗುತ್ತೆ.
ಇವತ್ತಿಗೂ ಅಣ್ಣ ತಮ್ಮರನ್ನ ಕಳ್ಕೊಂಡ ನೋವು anjaliಯವರನ್ನ ಕಾಡ್ತಾ ಇದೆ. ಹಾಗಾಗಿ ಅಣ್ಣ ತಮ್ಮನ ಹೆಸರಲ್ಲಿ ಹಚ್ಚೆ ಹಾಕಿಸ್ಕೊಂಡಿದ್ದಾರಂತೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.